ಹದಿನೆಂಟು ವರ್ಷಗಳ ಕನಸು ನನಸಾಗೋ ಹೊತ್ತಲ್ಲಿ ಇದೀಗ ಇಡೀ ದೇಶವೇ ಮರುಗ್ತಾ ಇದೆ. ಇಡೀ ದೇಶಕ್ಕೆ ಆಘಾತ ಉಂಟಾಗಿರುವಂಥದ್ದು. ಹಾಗೆಯೇ ಹನ್ನೊಂದು ಮಂದಿ ಆರ್ ಸಿ ಬಿ ಫ್ಯಾನ್ಸ್ಗಳು ದುರ್ಮರಣ ಹೊಂದಿರುವಂಥದ್ದು. ಇವತ್ತು ನಾವು ಬೆಂಗಳೂರಿನ ವಿಧಾನಸೌಧದ ಎದುರುಗಡೆ ಇದ್ದೀವಿ. ವಿಧಾನಸೌಧದ ಎದುರುಗಡೆಯಲ್ಲಿ ನಿನ್ನೆ ಆರ್ ಸಿ ಬಿಯ ಒಂದಿಷ್ಟು ಜನ ಸದಸ್ಯರಿಗೆ ಇಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ವೇಳೆ ಸಾಕಷ್ಟು ಜನ ಅಭಿಮಾನಿಗಳು ಇಲ್ಲಿ ನೆರೆದಿದ್ರು. ಇಲ್ಲಿಯ ಒಂದು ಕ್ರೌಡನ್ನ ಮೇಂಟೈನ್ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟರು. ಆದರೂ ಕೂಡ ಯಾವುದೇ ರೀತಿಯಾಗಿ ಫಲಿಸಲಿಲ್ಲ. ಒಂದಿಷ್ಟು ಜನ ಅಭಿಮಾನಿಗಳು ಇಲ್ಲಿ ಮರ ಇರ್ಬೋದು ಅಥವಾ ಇಲ್ಲಿಯ ಸ್ಟ್ಯಾಚ್ಯೂ ಇರ್ಬೋದು, ಎಲ್ಲದರ ಮೇಲ್ಗಡೆ ಬಂದು ನಿಂತು ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇದ್ರು. ಹಾಗೆಯೇ ವೇದಿಕೆಯ ಮೇಲೆ ಮೆಟ್ಟಿಲುಗಳ ಮೇಲೆ ಒಂದು ಈ ಒಂದು ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ಸಾಕಷ್ಟು ಜನ ಅಧಿಕಾರಿಗಳು ಇದ್ರು, ಹಾಗೆಯೇ ಮಿನಿಸ್ಟರ್ಸ್ಗಳು ಕೂಡ ಇದ್ರು. C M Siddaramaiah, D K Shivakumar ಅವರಿದ್ರು, ಜಮೀರ್ ಅಹಮದ್ ಖಾನ್ ಅವರು ಇದ್ರು. ಜೊತೆಗೆ ಯಾರೆಲ್ಲ ಮಿನಿಸ್ಟರ್ಸ್ ಇರ್ತಾರೆ ಅವರ ಒಂದು ಫ್ಯಾಮಿಲಿ ಕೂಡ ಇಲ್ಲಿ ಭಾಗಿಯಾಗಿರುವಂಥದ್ದು ಭಾಗಿಯಾಗಿತ್ತು. ಹಾಗೆಯೇ ನಿನ್ನೆಯ ಒಂದು ವಿಚಾರದ ಬಗ್ಗೆ ನಾವು ಮಾತನಾಡೋದಾದ್ರೆ ನಿಜಕ್ಕೂ ಕೂಡ ಒಂದು ಆಘಾತಕಾರಿ ವಿಚಾರ ಅಂತಾನೆ ಹೇಳ್ಬೋದು. ಅಷ್ಟೊಂದು ಜನ ಇಲ್ಲಿ ನೆರೆದಿದ್ರು. ನೀವೀಗ ಗಮನಿಸ್ತಾ ಇದ್ದೀರಾ ವಿಜುವಲ್ ಅಲ್ಲಿ ಸಾಕಷ್ಟು ಇಲ್ಲಿ ಜನ ನೆರೆದ ಒಂದು ಹಿನ್ನೆಲೆಯಲ್ಲಿ ಸಲಾಕೆ ಅಂದ್ರೆ ಕಬ್ಬಿಣದ ಒಂದು ಸಲಾಕೆ ಏನಿದೆ ಅವುಗಳನ್ನೆಲ್ಲ ಇಲ್ಲಿ ನೆಲಕ್ಕೆ ಹೊಡೆದುರುಳಿಸಿದ್ದಾರೆ. ಅಷ್ಟೊಂದು ಜನ ಸಾಗರವೇ ಇಲ್ಲಿ ನೆರೆದಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಈ ಒಂದು ವಿಜುವಲ್ಸ್ ಅಲ್ಲಿ ನಿಮ್ಗೆ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಯಾವ ರೀತಿಯಾದಂತಹ ಪರಿಸ್ಥಿತಿ ಇತ್ತು ನಿನ್ನೆ ಅನ್ನುವಂಥದ್ದು. ಆ ಇಲ್ಲಿ ಇಟ್ಟಿರುವಂತಹ ಕಬ್ಬಿಣದ ಸಲಾಕೆಗಳನ್ನ ನೆಲಕ್ಕೆ ಉರುಳಿಸಿ ಆ ಅಭಿಮಾನಿಗಳು ಇಲ್ಲಿ ನೆರೆದಿದ್ರು ಅನ್ನುವಂಥದ್ದು. ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಆ ಕ್ರೌಡ್ ಇತ್ತು ಇಲ್ಲಿ ಅನ್ನುವಂಥದ್ದು. ಆ ಚಿಕ್ಕ ಮಕ್ಕಳು ಇರ್ಬೋದು, ವಯೋವೃದ್ಧರು ಇರ್ಬೋದು, ಎಲ್ಲರೂ ಇಲ್ಲಿ ಬಂದಿದ್ರು. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಚಪ್ಪಲಿಗಳನ್ನ ಕೂಡ ಹಾಗೇನೆ ಬಿಟ್ಟು ಹೋಗಿದ್ದಾರೆ. ಚಪ್ಪಲಿಗಳನ್ನ ಕಟ್ಟಾಗಿರುವಂತಹ ಚಪ್ಪಲಿಗಳನ್ನ ನೀವು ಇಲ್ಲಿ ಗಮನಿಸಬಹುದು. ಅಷ್ಟೊಂದು ಕ್ರೌಡ್ ಇತ್ತು. ಈ ಒಂದು ಕ್ರೌಡನ್ನ ಮೇಂಟೈನ್ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಸರ್ಕಾರ ಕೂಡ ಒಂದಿಷ್ಟು ಎಡವಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಆ ಪ್ರತಿ ಒಂದು ಇಲ್ಲೇನು ಇತ್ತು ಕಬ್ಬಿಣದ ಸಲಾಕೆಗಳು ಎಲ್ಲವನ್ನ ಕೂಡ ಮುರಿದು ಆ ಬಿಟ್ಟಿದ್ದಾರೆ. ಆದ್ರೆ ಅಷ್ಟೊಂದು ಕ್ರೌಡ್ ಇತ್ತು ಅನ್ನುವಂಥದ್ದು. ಜೊತೆಗೆ ಮಳೆ ಕೂಡ ಬಂತು ನಿನ್ನೆ. ಮಳೆಯ ಒಂದು ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಕೂಡ ಆ ಒಂದು ಆರ್ ಸಿ ಬಿ ತಂಡದ ಆಟಗಾರರಿಗೆ ಜಸ್ಟ್ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ರು. ಅದರ ಮಧ್ಯದಲ್ಲೇ ಮಳೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಅರ್ಧದಲ್ಲೇ ಕಾರ್ಯಕ್ರಮವನ್ನ ನಿಲ್ಲಿಸುವ ಹಾಗಾಯಿತು. ಬರೀ ಹದಿನೈದು ನಿಮಿಷ ಅಷ್ಟೇ ಈ ಒಂದು ಕಾರ್ಯಕ್ರಮವನ್ನ ಅಲ್ಲಿ ಆಯೋಜನೆ ಮಾಡಲಾಯಿತು ಅನ್ನುವಂಥದ್ದು. ಇದರಿಂದಾಗಿ ಸಾಕಷ್ಟು ಜನ ಅಭಿಮಾನಿಗಳು ಇಲ್ಲಿ ಮಳೆಯಲ್ಲಿ ಓಡಾಟ ನಡೆಸ್ತಾ ಇದ್ರು, ಕಷ್ಟ ಆಗ್ತಾ ಇತ್ತು, ಆ ಒಂದಿಷ್ಟು ನೂಕು ನುಗ್ಗಲು ಇತ್ತು ಅನ್ನುವಂಥದ್ದು. ಇಲ್ಲಿ ಆ ರಸ್ತೆಯಲ್ಲೂ ಕೂಡ ಅಷ್ಟೇ ಜನಸಾಗರ ತುಂಬಿ ಹರಿತಾ ಇತ್ತು. ಮೆಟ್ರೋ ಸ್ಟೇಷನ್ ಪಕ್ಕ ಇರ್ಬೋದು, ಜೊತೆಗೆ ಪಕ್ಕ ಪಾರ್ಕ್ ಕೂಡ ಇದೆ. ಆ ಪಾರ್ಕಲ್ಲೂ ಕೂಡ ಅಷ್ಟೇ ಸಾಕಷ್ಟು ಜನ ಅಭಿಮಾನಿಗಳು ಬಂದು ನೆರೆದಿದ್ರು, ಬೇರೆ ಬೇರೆ ಊರುಗಳಿಂದ ಬಂದಿದ್ರು ಅನ್ನುವಂಥದ್ದು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ರ. ಆ, ಇಲ್ಲಿ ಆ, ಒಂದಿಷ್ಟು ಆ, ಏನು ಸಾಕಷ್ಟು ಜನ ಇಲ್ಲೇ ಬಂದು ನಿಂತುಕೊಂಡು ನೋಡ್ತಾ ಇದ್ರು, ಕಲ್ಲು ಕೂಡ ಎಸೆತಾ ಇದ್ರು, ಜೊತೆಗೆ ಚಪ್ಪಲಿಗಳನ್ನ ಕೂಡ ನಿನ್ನೆಯ ಸಂದರ್ಭದಲ್ಲಿ ಎಸಿತಾ ಇದ್ರು. ಇದು ಆ, ಸಾಕಷ್ಟು ಜನರ ಆಕ್ರೋಶಕ್ಕೆ ಕೂಡ ಕಾರಣವಾಯಿತು ಅನ್ನುವಂಥದ್ದು. ವಿಧಾನಸೌಧದ ಎದುರುಗಡೆ ಇರುವಂತಹ ಸ್ಟ್ಯಾಚ್ಯೂ ಪಕ್ಕದಲ್ಲಿರುವಂತಹ ಕಾಂಪೌಂಡ್ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ನೀವು ಈಗಾಗಲೇ ಗಮನಿಸಿದ್ದೀರಾ. ನಾನಿವಾಗ ಅದರ ಎದುರುಗಡೆ ಇರುವಂತಹ ಡಿವೈಡರ್ನ ಪರಿಸ್ಥಿತಿ, ಅಂದ್ರೆ ರಸ್ತೆಯ ಆ, ಪಕ್ಕದಲ್ಲಿರುವಂತಹ ಡಿವೈಡರ್ನ ಪರಿಸ್ಥಿತಿ ಯಾವ ಮಟ್ಟಿಗೆ ತಲುಪಿದೆ ಅನ್ನೋದನ್ನ ದೃಶ್ಯಾವಳಿಗಳಲ್ಲಿ ತೋರಿಸ್ತಾನೆ ಬರ್ತೀವಿ ನಾವು. ಆ, ಒಂದಿಷ್ಟು ಜನ ಅಂದ್ರೆ ಇಲ್ಲಿ ಇದರ ಮೇಲ್ಗಡೆ ಕೂಡ ಹತ್ತಿ ಆ, ನಿಂತಿದ್ರು. ಸಲಾಕೆಯ ಕಬ್ಬಿಣದ ರಾಡ್ಗಳನ್ನ ಏನು ಹಾಕಿರ್ತಾರೆ ಅದರ ಮೇಲೆ ಕೂಡ ಜನ ನಿಂತು ಬಿಟ್ಟು ನೋಡ್ತಾ ಇದ್ರು. ಈ ಒಂದು ಕಾರ್ಯಕ್ರಮವನ್ನ ಅಷ್ಟೊಂದು ಕ್ಯೂರಿಯಾಸಿಟಿಯಿಂದ ವೀಕ್ಷಣೆಯನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು. ನೋಡಿ ಹೇ- ಯಾವ ಮಟ್ಟಿಗೆ ತಲುಪಿದೆ ಅನ್ನುವಂಥದ್ದು, ಈ ಒಂದು ಡಿವೈಡರ್ನ ಹೇಗೆ ಮುರಿದಿದ್ದಾರೆ ಅನ್ನುವಂಥದ್ದನ್ನು ನೀವೀಗಾಗ್ಲೇ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆ, ಮುರಿದು ಬಿಟ್ಟಿದೆ, ಮುರಿದು ಬಿಟ್ಟು ಅಂದ್ರೆ ಇದರ ಮೇಲೇನೆ ನಿಲ್ಲೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ, ಹಾಗಾಗಿ ಅದು ಹಾಗೇನೆ ಮುರಿದು ಬಿಟ್ಟಿದೆ ಅನ್ನುವಂಥದ್ದು. ಅಷ್ಟೊಂದು ಜನ, ಆ, ಒಂದು ಜನಸಾಗರವೇ ಇಲ್ಲಿ ನಿನ್ನೆ ನೆರೆದಿತ್ತು ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆಯನ್ನ ಮಾಡೋದಕ್ಕೆ. ಮುಖ್ಯವಾಗಿ ಕೊಹ್ಲಿಯನ್ನ ನೋಡೋದಕ್ಕೇನೆ ಆ, ಸಾಕಷ್ಟು ಕಡೆಗಳಿಂದ ಜನ ಇಲ್ಲಿಗೆ ಬಂದಿದ್ರು. ಆ, ನೋಡ್ಬೇಕು, ನಾನ್ ನೋಡ್ಲೇಬೇಕು, ಹತ್ರದಿಂದ ನೋಡ್ಲೇಬೇಕು ಅನ್ನುವಂತಹ ಒಂದು ಆ, ವಿಚಾರಕ್ಕಾಗಿ ಆ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ರಸ್ತೆಯಲ್ಲಿ ಕೂಡ ಜನ ನಿಂತು ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು. ಆ, ಇಡೀ ಡಿವೈಡರ್ ಮುರಿದು ಬಿಟ್ಟಿದೆ. ಮಳೆ ಕೂಡ ಇತ್ತು ನಿನ್ನೆ, ಅದೇ ಮಟ್ಟಿಗೆ ಮಳೆ ಕೂಡ ಸುರಿತಾ ಇತ್ತು. ಮಳೆಯ ಜೊತೆಗೆ ಈ ಒಂದು ಡಿವೈಡರ್ನ ಆ, ಹತ್ತಿ ಕೂಡ ಜನ ನೋಡ್ತಾ ಇದ್ರು. ಆ, ಅದರ ಪರಿಸ್ಥಿತಿ ಯಾವ ಮಟ್ಟಿಗೆ ತಲುಪಿದೆ ಅನ್ನೋದನ್ನ ನೀವು ಈಗಾಗ್ಲೇ ಈ ಒಂದು ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ.
ತುಂಬ ಕ್ರೌಡ್ ಇತ್ತು ಮೇಡಮ್. ಮುಂಚೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಏನು ನಾರ್ಮಲಾಗೇ ಇತ್ತು. ಬರ್ತಾ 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 ಹನ್ನೊಂದು ಗಂಟೆ ಅಷ್ಟಿಗೆಲ್ಲ ಫುಲ್ ಕ್ರೌಡ್ ಆಗ್ಬಿಡ್ತು. ಓಡಾಡೋಕ್ಕೆ ಜನಗಳಿಗೂ ಜಾಗ ಇಲ್ದಂಗೆ ಆಯಿತು. ವೆಹಿಕಲ್ಗಳ್ನು ಯಾರು ಎಲ್ಲೂ ಯಾವ ಸರ್ಕಲಲ್ಲೂ ಬಂದ್ ಮಾಡಲಿಲ್ಲ. ವೆಹಿಕಲ್ಗಳು ಬಂದಮೇಲೆ ಜನಗಳೆಲ್ಲ ವೆಹಿಕಲ್ ಬ ಮುಂದಕ್ಕೆ ತ ಹೋಗ್ದಂಗೆ ಬಸ್ ಮೇಲೆಲ್ಲ ಹತ್ಕೊಂಡು ಆರ್ ಸಿ ಬಿ ಬಾವುಟ, ಈ ಕರ್ನಾಟಕ ಬಾವುಟ ಎಲ್ಲ ಆರಿಸ್ಕೊಂಡು ಅವ್ರಿಗೂ ಜನಗಳಿಗೆಲ್ಲ ತೊಂದರೆ ಕೊಟ್ಕೊಂಡು ಬಸ್ಗಳು ಮುಂದಕ್ಕೆ ಹೋಗದೆ ಬಿಡದೆ ತುಂಬ ಜನಗಳಿಗೆ ಅನಾನುಕೂಲ ಆಯಿತು ಮೇಡಮ್ ಇಲ್ಲಿ.
ಓಕೆ, ಅಂದ್ರೆ ಮಳೆ ಕೂಡ ಬಂತಲ್ವಾ ಸರ್ ನಿನ್ನೆ?
ಹ್ಞೂ ಮಳೆ ಬಂದಿದ್ದು ಅಲ್ಲಿ ಕೊನೆಗೆ ಅದು ನಾಲ್ಕು ಗಂಟೆ ಮೇಲೆ ಮೇಡಮ್ ಮಳೆ ಬಂದಿದ್ದು. ಮಳೆ ಬರೋವರೆಗೂ ಎಲ್ಲ ಯಾರನ್ನೂ ಅವಾಯ್ಡ್ ಮಾಡೋಕ್ಕಾಗಿಲ್ಲ ಇಲ್ಲಿ. ಮಸ್ಟೇನಪ್ಪ ಅಂದರೆ ಫಸ್ಟ್ ಆಫ್ ಆಲ್ ಪೊಲೀಸ್ ಭದ್ರತೆ ಇರಲಿಲ್ಲ ಇಲ್ಲಿ. ನಮ್ಮ ಏನಪ್ಪ ಅಂದರೆ ವಿಧಾನಸೌಧ ಸ್ಟಾಫ್ ಒಂದು ಐವತ್ತರಿಂದ ಅರವತ್ತು ಜನ ಪೊಲೀಸ್ ಇದ್ದಾರೆ. ಐವತ್ತು ಅರವತ್ತು ಜನ ಪೊಲೀಸ್ ಸ್ಟಾಫ್ ಇದ್ದು ಮೂರು ಲಕ್ಷ ಜನಕ್ಕೆ ಹೆಂಗೆ ಅವಾಯ್ಡ್ ಮಾಡಲಿಕ್ಕಾಗತ್ತೆ? ಅವರು ಪೊಲೀಸ್ನವ್ರು ಏನಾರು ಅವ್ರಿಗೆ ಹೇಳೋಕೆ ಹೋದರೆ ಅವ್ರ ಮೇಲೆ ಜನ ಪಬ್ಲಿಕ್ ತಿರುಗಿ ಬೀಳೋರು. ಕೊನೆಗೆ ಅವ್ರೇನು ಮಾಡ್ರು, ಅಸಹಾಯಕರಾಗ್ಬಿಟ್ರು ಪೊಲೀಸ್ನವರು. ಯಾರಿಗಂತ ಹೇಳ್ದೆ ಅವ್ರು ಹೇಳಿದ್ರೆ ಅವ್ರ ಮೇಲೆ ಗಲಾಟೆಗೆ ಹೋಗ್ತಾರೆ ಪಬ್ಲಿಕ್. ಯಾರಿಗಂತ ಹೇಳ್ತಾರೆ, ಹೇಳಲಿಕ್ಕೆ ಆಗಿಲ್ಲ. ಎಷ್ಟು ಅವಾಯ್ಡ್ ಮಾಡ್ಬೇಕು ಅಷ್ಟು ಅವಾಯ್ಡ್ ಮಾಡಿದ್ರು. ಕೊನೆಗೆ ಏನು ಮಾಡಿದ್ರು ಬಂದರೆ ಸ್ಟ್ಯಾಚು ಮೇಲೆಲ್ಲ ಹತ್ಬಿಟ್ರು ಜನ.
ಸುಮಾರು ಒಂದು ನೂರು ನೂರೈವತ್ತು ಜನ ಪೊಲೀಸ್ನವ್ರು ಸ್ಟಾರ್ಟ್ ಹತ್ತಿ ಪಬ್ಲಿಕ್ ಇದು ಮಾಡೋದು. ಅವಾಗ ಒಬ್ಬರು ಪೊಲೀಸ್ನವ್ರು ಬಂದು ಎಲ್ಲ ಕೆಳಗಿಳಿಸಿ ಇದು ಮಾಡುವಾಗ ಅವಾಗ ನೂಕು ನುಗ್ಲಾಗ್ಬಿಟ್ಟು ಈ ಕಂಬಿಗಳಿಗೆಲ್ಲ ಅವಾಗ ಮುರಿದಾಕಿದ್ರು ಅವ್ರು ಜನಗಳು ಸಿಟ್ಟು ಬಂದು.
ಓಕೆ, ಆ ಕ್ರೌಡನ್ನ ಯಾರು ಕೂಡ ಏನು ಗಮನಿಸಿ ಮೇಂಟೈನ್ ಮಾಡ್ಲಿಲ್ವಾ? ಅಂದ್ರೆ ಸ್ವಲ್ಪ ಜನರನ್ನ ಆ ಕಡೆ
ಮೇಂಟೆ ಮೇಂಟೈನ್ ಮಾಡಲಿಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟು ಜನ ಬರ್ತಾರಂತ ಯಾರಿಗೂ ಗೊತ್ತೇ ಇರಲಿಲ್ಲ ಮೇಡಮ್. ಫಸ್ಟ್ ಏನಪ್ಪ ಅಂದ್ರೆ ಒಂದು ಐದು ಹತ್ತು ಸಾವಿರ ಜನ ಬರ್ಬೋದಂತ ಎಲ್ಲರಿಗೂ ಒಂದು ಸರ್ಕಾರಕ್ಕೂ ಈ ಮಾಹಿತಿ ಇರಲಿಲ್ಲ, ಇಷ್ಟೊಂದು ಜನ ಬರ್ತಾರಂತ ಗೊತ್ತೇ ಇರಲಿಲ್ಲ. ಈಗ ಮೂರು ಲಕ್ಷ ಜನ ಸೇರ್ತಾರಂತ ಯಾರೂ ಕನಸು ಮನಸ್ಸಲ್ಲೂ ನೆನೆಸಿರಲಿಲ್ಲ. ಆ ಥರ ನಿನ್ನೆ ಜನಗಳು ಅವಾಯ್ಡ್ ಮಾಡೋಕ್ಕಾಗಿಲ್ಲ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ ಅದು ಮೆರವಣಿಗೆ ಏನಪ್ಪ ಅಂದರೆ ಎಚ್ ಎಲ್ ಏರ್ಪೋರ್ಟಿಂದ ಬರ್ತಾರೆ, ಅಲ್ಲಿಂದ ಮೆರವಣಿಗೆ ಬರುತ್ತೆ, ವಿಧಾನಸೌಧ ಬರುತ್ತೆ. ವಿಧಾನಸೌಧದಿಂದ ಇಲ್ಲಿ ಫಂಕ್ಷನ್ ಮಾಡಿಬಿಟ್ಟು ಕಂಠೀರವ ಸ್ಟೇಡಿಯಂನಲ್ಲಿ ಹೋಗಿ ಫಂಕ್ಷನ್ ಅಂತ ಇಟ್ಕೊಂಡ್ರು. ಅವಾಗ ಏನಾಗ್ಬಿಡ್ತು, ಜನಗಳಿಗೆ ಗೊಂದಲ ಆಯಿತು. ಫ್ರೀ ಪಾಸ್ ಕೊಡ್ತಾರಂತೆ, ಅಲ್ಲಿ ಹೋಗ್ಬೇಕಂತ ಜನಗಳು ಏಕ್ದಮ್ ಮಾಡಿದ್ರು, ಅಲ್ಲಿ ನುಗ್ಬಿಟ್ರು. ಅಲ್ಲಿ ನುಗ್ಗಿದಾಗ ಏನು ಮಾಡಿದ್ರು, ಪೋಲಿ ಅವ್ರದ್ದು ಮೆರವಣಿಗೆ ಪ ಬಸ್ಸು ಈ ಕಡೆ ಬಂದಾಗ ಜನ ಮತ್ತೆ ಏಕ್ದಮ್ ಈ ಕಡೆ ಬಂದರು. ಈ ಕಡೆ ಬಂದಾದ ಕೂಡಲೇ ಏನು ಮಾಡಿದ್ರು, ಎಷ್ಟೊತ್ತಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಸನ್ಮಾನ ಮಾಡಿದ್ರು. ಜನಗಳು ಈ ಪಬ್ಲಿಕಲ್ಲಿ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಕಾಣ್ತಾ ಇರಲಿಲ್ಲ. ಅವಾಗ ಏನು ಮಾಡಿದ್ರು, ನೂಕು ನುಗ್ಲಾಯ್ತು. ಇಲ್ಲಿ ಈ ಸುಮಾರು ಒಂದು ಹತ್ತಾರು ವರ್ಷದಿಂದ ಈ ಗಾರ್ಡನ್ ಮೇಂಟೈನ್ ಮಾಡ್ಕೊಂಬಂದಿದ್ದನ್ನು ಲಕ್ಷಾಂತರ ಜನ ಹಿಡಿದು ತುಳಿದು ಹಾಳು ಮಾಡಿ ಹಾಕ್ಬಿಟ್ಟು ಮೇಲ್ಗಡೆ ಆ ಮರಗಳೆಲ್ಲ ಮುರಿದ್ಬಿಟ್ಟು ಒಳಗಡೆ ಕಂಬಿ ಕಂಬಿ ಮೇಲೆಲ್ಲ ನುಗ್ಗಿದ್ರು. ಕಂಬಿ ಮೇಲೆ ನುಗ್ಗಿಬಿಟ್ಟು ಒಳಗಡೆ ಸಹ ಅಲ್ಲಿವರೆಗೂ ನುಗ್ಗಿದ್ರು.
ಓಕೆ, ಕಂಬಿಗಳನ್ನೆಲ್ಲ ಮುರಿದು ಬಿಟ್ಟಿದ್ದಾರೆ ಕೂಡ ಅಲ್ಲ, ಪಲಕೆ ಎಲ್ಲ
ಹಾಂ, ಮುರಿದು ಬಿಟ್ಟಿದ್ರು ಎಲ್ಲ. ಹಾಂ, ಮುರಿದು ಬಿಟ್ಟು ಇದು ಒಂದೇ ಅಲ್ಲ ಮೇಡಮ್, ರೋಡಲ್ಲಿ ನೋಡಿ ನೀವು ಅಕಸ್ಮಾತ್ ಒಂದು ನೋಡಿರ್ಬೋದು, ರೋಡ್ ಡಿವೈಡರ್ಗಳಿಗೆಲ್ಲ ಮುರಿದು ಹತ್ತಿ ಮೇಡಮ್ ಎಷ್ಟು ಜನ ಅಂತ ಅವಾಯ್ಡ್ ಮಾಡೋಕ್ಕಾಗುತ್ತೆ.
ಡಿವೈಡರ್.
ಇಲ್ಲಿ ಏನಮ್ಮ ಅಂದ್ರೆ ಅಮ್ಮಮ್ಮ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಕೆಪಾಸಿಟಿ ರೋಡು, ಅಂಥದ್ದು ಮೂರು ಲಕ್ಷ ಜನ ಇಲ್ಲಿ ಸೇರ್ತಾರೆ ಅಂದರೆ ನಿಲ್ಲಕ್ಕೆ ಜಾಗ ಇಲ್ಲ. ಆ ಕಂಬಿ ಮೇಲೆ ನೋಡ್ಬೇಕನ್ನೋ ಒಂದು ಆತ್ರಕ್ಕೋಸ್ಕರ ಏನು ಮಾಡೋದು, ಕಂಬಿ ಮೇಲೆ ನಿಂತ್ಕೊಳ್ಳೋದು. ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ ಅವ್ರ ಮುಖ ಕಾಣ್ತಾ ಇಲ್ಲ. ಕಂಬಿ ಮೇಲೆ ಹತ್ತಿಬಿಟ್ಟು ಕಂಬಿಗಳೆಲ್ಲ ಮುರಿದಾಕ್ಬಿಟ್ರು.
ಹೌದು, ಕಲ್ಲು ಕೂಡ ಎಸಿತಾ ಇದ್ರು ಅಂತ ಹೇಳ್ತಾರೆ.
ಹಾಂ, ಕಲ್ಲು ಕಲ್ಲು ಎಸೆದ್ರು, ಮಣ್ಣು ಎಸೆದ್ರು ಅಲ್ಲಿ ಸ್ಟೇಜ್ ಕಡೆ ಎಲ್ಲ. ಅವ ಕೊನೆಗೆ ಇಲ್ಲಿದ್ದ ಜನ ಹೋಮ್ ಗಾರ್ಡ್ಸ್ಗಳು ಅವರು ಇವರು ಅವಾಯ್ಡ್ ಮಾಡಿದ್ರು. ಯಾರು ಬೆಲೆ ಕೊಡ್ತಾರೆ ಅವ್ರು? ಲಕ್ಷಾಂತರ ಜನ ಹೋಮ್ ಗಾರ್ಡ್ಸ್ಗಳಿಗೆಲ್ಲ ಯಾರು ಬೆ ಯಾರು ಬೆಲೆ ಕೊಡ್ತಾರೆ ಹೇಳಿ?
ಹ್ಮ್
ಹಾಂ, ಅಷ್ಟು ಜನ ಅವಾಯ್ಡ್ ಮಾಡೋಕ್ಕಾಗಿಲ್ಲ ಜನಗಳ್ದೇ. ಫಸ್ಟ್ ಆಫ್ ಆಲ್ ಅವಾಯ್ಡೇ ಮಾಡೋಕ್ಕಾಗಿಲ್ಲ ಇಲ್ಲಿ. ಫ್ಯಾ ಮೇಡಮ್ ಫ್ಯಾನ್ಸ್ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದು ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ ರಾತ್ರಿ ಫಂಕ್ಷನ್ ಆಯಿತು, ಗೆಲ್ತಾ ಇರೋದು, ಜನ ಪಟಾಕಿ ಹೊಡೆದ್ರು, ಸ್ವೀಟ್ ಹಂಚಿದ್ರು, ಎಲ್ಲ ಮಾಡಿದ್ರು.
ಇರ್ತಾರೆ.
ಅದೇ ಕ್ರೇಜಲ್ಲಿ ಏನು ಮಾಡಿಬಿಟ್ರು, ಮತ್ತೆ ಅವ್ರನ್ನ ಕಣ್ಣಾರ ನೋಡ್ತೀವಿ ಅನ್ನೋ ಕ್ರೇಜು ಜನಗಳು ಗುಚ್ಚಿಡ್ಬಿಡ್ತು. ಸುಮಾರು ಒಂದು ಒಂದು ವಾರನೋ ಇಲ್ಲ ಐದು ದಿವಸ ಆರು ದಿವಸ ಬಿಟ್ಟು ಫಂಕ್ಷನ್ ಮಾಡಿದರೆ ಜನಗಳು ಇಷ್ಟೊಂದು ಕ್ಲೌಡ್ ಆಗ್ತಿರ್ಲಿಲ್ಲ. ಎಷ್ಟೋ ಸಮಾಧಾನ ಆಗಿರೋರು, ಟಿ ವಿಲಿ ನೋಡಿರೋರು ಸಮಾಧಾನ ಪಟ್ಕೊಂಡು ಅಲ್ಲಿರಲಿ ಅವ್ರು ಇದ್ದ ಸ್ಥಳದಲ್ಲೇ ನೋಡಿರೋರು. ಇಲ್ಲೇ ಮಾಡು ನಾವು ಕಣ್ಣಾರ ನೋಡಬೇಕಲ್ಲ ಅನ್ನೋ ಜನ ರಾತ್ರೆಲ್ಲ ಎಂಜಾಯ್ ಮಾಡಿದ್ದಾರೆ. ಬೆಳಗ್ಗೆದ್ದು ಮತ್ತೆ ಅವ್ರಿಗೆ ಈ ಖುಷಿ ತಡ್ಕೊಳ್ಳಾರ್ದೆ ಜನಗಳು ಈ ಕಡೆ ನುಗ್ಗಿರೋದು. ಹಾಂ,
ಹೌದು, ಒಂದೆಷ್ಟು ಗಂಟೆಗೆ ಇದು ಕ್ಲಿಯರ್ ಆಗಿದೆ ಇಲ್ಲಿ ಒಂದ್ ಸ್ವಲ್ಪ?
ರಾತ್ರಿ ಎಂಟೂವರೆವರೆಗೂ ಜನ ಹೋಗಿಲ್ಲ ಮೇಡಮ್ ಇಲ್ಲಿಂದ. ಹಾಂ, ಬ ಯಾಕಂದರೆ ಹೋಗ್ಲಿಕ್ಕೆ ಮೆಟ್ರೋಗಳು ಕ್ಲೋಸ್ ಮಾಡಿಬಿಟ್ರು, ಬಸ್ಗಳಿಲ್ಲ, ರೋಡ್ ಇಲ್ಲ, ಎಲ್ಲಿ ಹೋಗ್ತಾರೆ? ಆ ಮೂರ್ನಾಲ್ಕು ಲಕ್ಷ ಜನ ಎಲ್ಲಿದೆ ರೋಡ್ ಹೋಗ್ಲಿಕ್ಕೆ? ಆದ್ರೆ ಅಲ್ಲಿ ಟ್ರಾಫಿಕ್ನವ್ರು ನೋಡಿದ್ರೆ ಕ ಕೆ ಆರ್ ಸರ್ಕಲ್ ಹೋಗಿ ಅಲ್ಲಿ ನಿಂತ್ಕೊಳ್ಳೋಕೆ ಟ್ರಾಫಿಕ್ ಪೊಲೀಸ್ನವರು ಬಿಡ್ತಾಯಿಲ್ಲ. ಜನಗಳಿಗೆ ತುಂಬ ಅನಾನುಕೂಲ ಆಗಿದೆ. ಆಮೇಲೆ ಮೆಟ್ರೋಗಳು ಅವ್ರದ್ದು ಜನ ನೂಕು ನುಗ್ಗಲು ತಡಿಲಾರ್ದೆ ಮಾಡ್ರು, ಅಲ್ಲಿ ಕ್ಲೋ ಡೋರು ಎಲ್ಲ ಡೋರು ಕ್ಲೋಸ್ ಮಾಡಿಬಿಟ್ರು. ಮೆಟ್ರೋನೇ ಇಲ್ದಂಗೆ ಆಯಿತು ರಾತ್ರಿ. ನಿನ್ನೆ ನಿನ್ನೆ ಐದು ಗಂಟೆ ಮೇಲೆ ಮೆಟ್ರೋ ಇಲ್ಲ ಇಲ್ಲಿ. ಜನಗಳು ರೋಡಲ್ಲೇ ಹೋಗ್ಬೇಕು, ಬಟ್ ಬಸ್ಸು ಇಲ್ಲ. ಬಸ್ ಹೋಗ್ತಾ ಅಂದ್ರೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಜಾಗನೇ ಇಲ್ಲ. ಹಾಂ, ಬಸ್ ಬಿಟ್ಟರು ಜ ಯಾವ ಸರ್ಕಲ್ಲು ಬಂದ್ ಮಾಡಿಲ್ಲ, ಜನ ಹೋಗೋಷ್ಟು ಹೋಗ್ತಾ ಇದ್ದಾರೆ. ಬಸ್ಸು ಬಂದರೆ ಜನಗಳು ಬಸ್ ಬಿಡ್ತಾಯಿಲ್ಲ ಮುಂದಕ್ಕೆ. ಅದ್ರ ಮೇಲೆ ಹತ್ತಾರೆ, ಬಾವುಟ ತೋರಿಸ್ತಾರೆ, ಗ್ಲಾಸ್ಗಳೆಲ್ಲ ಹೊಡೆದಾಕ್ತಾರೆ. ಒಂಥರ ಹುಚ್ಚು ಜನಗಳ ಥರ ಬೇಹ ಮಾಡ್ತಾರೆ ಕೆಲವರು. ಆದ ಮೇಲೆ ನೋಡಿ, ಅದ್ರ ಮೇಲೆ ಲಾಸ್ಟ್ ತುತ್ತು ತುದಿಗೆ ಹತ್ತಿದ್ದಾನೆ, ಒಂದು ಹತ್ತು ಜನ ಹತ್ತಿದ್ದಾರೆ.
ಫ್ಲಾಗ್ ಕೂಡ ಹಂಗೆ ಇದೆ ಮರದಲ್ಲಿ ಇವಾಗಲೂ.
ಪ್ಲಾಗ್ ಪ್ಲಾಗ್ ಹಂಗೆ ಇದೆ. ಅವನೇನಾರು ಅಪ್ಪಿತಪ್ಪಿ ಅಲ್ಲಿಂದ ಕೆಳಗೆ ಬಿದ್ದಿದ್ರೆ ಅದ್ರ ಕೆಳಗೆ ಒಂದು ಇಪ್ಪತ್ತು ಜನ ಇದ್ದರು. ಅಷ್ಟು ಜನನೂ ಆ ಕಂಬಿ ಮೇಲೆ ಬಿದ್ದು ನಿನ್ನೆ ಇಲ್ಲಿದ್ದು ದೊಡ್ಡ ಅನಾಹುತನೇ ಆಗಿರೋದು ವಿಧಾನಸೌಧ ಮುಂದೆ. ಇತಿಹಾಸ ಆಗಿಬಿಟ್ಟಿರೋದು. ದೇವ್ರ ದೊಡ್ಡವನು, ಅವ್ರದ್ದು ಯಾರಿಗೂ ಏನಾಗಿಲ್ಲ. ಈಗೇನು ಹೇಳ್ತಾ ಇದ್ದಾರೆ ಸರ್ಕಾರ ಅಂತಂದರೆ ಹತ್ತು ಸಾವಿರ ಹತ್ತು ಲಕ್ಷ ಕೊಡ್ತೀವಿ ಅಂತಾರೆ. ಅವ್ರ ಜೀವಕ್ಕೆ ಹತ್ತು ಲಕ್ಷ ಅಷ್ಟೇನಾ ಬೆಲೆ ಮೇಡಮ್? ಹತ್ತು ಲಕ್ಷ ಕೊಟ್ಟು ಕೈ ತೊಳ್ಕೊಂಬಿಟ್ರೆ ಅವ್ರ ಮನೆ, ಅವ್ರ ತಂದೆ ತಾಯಿ ಅವ್ರಿಗೆಲ್ಲ ಬಂಧು ಬಳಗಕ್ಕೆ ನೋವು ತಡ್ಕೊಳ್ಳೋ ಶಕ್ತಿ ಯಾರು ಕೊಡ್ತಾರೆ ಅವ್ರಿಗೆ? ಈ ಸ್ವಾಧೀನ ಹತ್ತು ಲಕ್ಷದಲ್ಲೇ ಅವ್ರದ್ದು ಜೀವನ ಮುಗ್ದೋಗ್ಬಿಡ್ತಾ? ಇದು ಸರ್ಕಾರ ಮಾಡೋದು ಸರಿನಾ? ದಯವಿಟ್ಟು ಇನ್ನೊಂದು ಸಲ ಯಾವುದೇ ಆಗಲಿ ಸರ್ಕಾರಿ ಫಂಕ್ಷನ್ ಬಿಟ್ಟು ಪ್ರೈವೇಟ್ ಫಂಕ್ಷನ್ಗಳನ್ನ ವಿಧಾನಸೌಧದ ಮುಂದೆ ಮಾಡಲಿಕ್ಕೆ ಅವಕಾಶ ಕೊಡಿ, ಕೊಡಬೇಡಿ. ಬೇರೆ ಕಡೆ ಗ್ರೌಂಡ್ಗಳಿದೆ, ಪ್ಯಾಲೇಸ್ ಗ್ರೌಂಡ್ ಇದೆ, ಮತ್ತೊಂದಿದೆ, ಚ ಕಂಠೀರವ ಸ್ಟೇಡಿಯಂ ಇದೆ, ಸ್ಟುಡಿಯೋ ಇದೆ, ಅಲ್ಲೆಲ್ಲ ಮಾಡಿ. ದಯವಿಟ್ಟು ಪಬ್ಲಿಕ್ ಫಂಕ್ಷನ್ನ ವಿಧಾನಸೌಧದ ಮುಂದೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ತಮ್ಮ ಮೂಲಕ ಕಳಕಳಿಯಿಂದ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ಇವಾಗ ಇದೆಯಲ್ಲ ಮೇಡಮ್ಮ, ಈಗ ಅವರಿಗೆ ಪರಿಹಾರ ಕೊಡ್ತಾರೆ ಮಾಡ್ತಾರೆ ಒಟ್ಟು ಗೊತ್ತಿಲ್ಲ ಮೇಡಮ್ಮ. ನಿನ್ನೆ ಅಷ್ಟು ಜನ ಆದ್ವಲ್ಲ, ಹಾಗೆಲ್ಲ ಮಾಡೋದಲ್ಲ ಮೇಡಮ್ಮ. ಅವ್ರಿಗೆ ಹಂಗೆ ನೋಡ್ಬೇಕು ಅನ್ಸಿರಿ ಇನ್ನೊಂದು ಎರಡು ಮೂರು ದಿವ್ಸ ಬಿಟ್ಟು ನೋಡಿದ್ರೆ ಆ ಥರ ಅನಿಸ್ತಿರಲ್ಲ ಇಲ್ಲ ಮೇಡಮ್. ನಿನ್ನೆ ಐತಲ್ಲ ಖಾಲಿ ಪೀಲಿ ಹನ್ನೊಂದು ಜನ ಐತಲ್ಲ, ವೇಸ್ಟ್ ಆಗಿಬಿಟ್ರೆ ಇದೆಲ್ಲ ಏನಾಗುತ್ತೆ ಮೇಡಮ್ ಪಾಪ.
ಇಡೀ ದೇಶವೇ ಒಂದಿಷ್ಟು ನೋವಲ್ಲಿ ಮರುಗುವಂತಹ ಕ್ಷಣ ಬಂದಿದೆ. ಯಾರು ಕೂಡ ಇಮ್ಯಾಜಿನ್ ಮಾಡ್ಕೊಂಡಿಲ್ಲ. ಅಂದ್ರೆ ಅಷ್ಟು ಮಟ್ಟಿಗೆ ಆರ್ ಸಿ ಬಿ ಅಭಿಮಾನಿಗಳು ಇಲ್ಲಿ ಬರ್ತಾರೆ, ಲಕ್ಷಾಂತರ ಅಭಿಮಾನಿಗಳು ಇಲ್ಲಿ ಬರ್ತಾರೆ. ಅಂದ್ರೆ ಸರ್ಕಾರ ಯಾವ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದೆ ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡಿಲ್ಲ. ಇಷ್ಟು ಜನ ಬರ್ತಾರೆ ಅಂತ ಗೊತ್ತಿತ್ತು, ಆದ್ರೂ ಕೂಡ ಯಾಕೆ ಪ್ರೆಸೆಂಟ್ ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ಲಿಲ್ಲ, ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿತ್ತಾ ಅಂತ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಶ್ರುತಿ, Karnataka News Beat.